Vishwamitra ಕತೆ ಹೇಳ್ತಾ ಇದ್ದಾರೆ. ನೋಡಪ್ಪ ರಾಮ, ಹೀಗೆ ಕುಶನಾಭ ಕೇಳಿದ್ನಲ್ಲ, ಯಾಕೆ ಹಿಂಗಾದ್ರಿ ನೀವು, ಯಾಕೆ ಕುಬ್ಜೆಯರಾದ್ರಿ ಅಂದಾಗ ಅವರು ತಂದೆ ಕಾಲ್ ಮೇಲೆ ತಲೆ ಇಟ್ಟು ಅಳೋಕ್ ಶುರು ಮಾಡಿದ್ರು. ವಾಯು ತಪ್ಪು ದಾರಿ ಹಿಡಿದಿದ್ದಾನೆ. ಆಗಿನ ಕಾಲ ಧರ್ಮ ಮಾರ್ಗ ಅಂದ್ರೆ ಹುಡುಗಿಯರನ್ನ ಕೇಳೋಂಗಿಲ್ಲ ಮದುವೆ ಆಗ್ತೀಯಾ ಅಂತ. ಅಪ್ಪನ್ ಕೇಳ್ಬೇಕು, ಅಮ್ಮನ್ ಕೇಳ್ಬೇಕು, ಅವ್ರ ಅಪ್ಪಣೆ ಇದ್ರೆ ಮಾತ್ರ ಮುಂದುವರಿಬೇಕು. ನಾವ್ ಹೇಳಿದ್ವಿ, ನಮ್ ತಂದೆ ಇದ್ದಾರೆ, ನಾವು ಸ್ವಚ್ಛಂದವಾಗಿ ನಡೀತಕ್ಕವರಲ್ಲ, ನಿಮಗೇನ್ ಬುದ್ಧಿ ಕೊಡ್ತಾರೆ ಅವ್ರನ್ನ ಕೇಳು ಅಂದ್ವಿ. ಆದ್ರೆ ಪಾಪ ಬುದ್ಧಿ ಇರುವಂತ ವಾಯು ಏನ್ ಮಾಡದ ಅಂದ್ರೆ, ನಮ್ಮ ಮಾತನ್ನು ಕೇಳಿದೇನೆ ಅಧರ್ಮದಿಂದ ನಮ್ಮೊಳಗೆ ಸೇರಿ ನಮ್ಮ ಪಟ್ಟ ಕೊಟ್ಟು ನಮ್ಮನ್ನು ಕುಬ್ಜೆಯರನ್ನಾಗಿ ಮಾಡ್ಬಿಟ್ಟ, ಏನ್ ಮಾಡೋದು ನಾವು ಅಂತ. ಅಪ್ಪ ಕೋಪ ಮಾಡ್ಕೊಳ್ಳಿಲ್ಲ. ಬಹಳ ಚಂದ ಕತೆ ಇದು. ಕೋಪ ಮಾಡಿ ವಾಯು ಬುದ್ಧಿ ಕಲಿಸ್ತೀನಿ ಅಂತ ಏನು ಅನ್ಲಿಲ್ಲ. ಅವನು ಹೇಳ್ದ, ಬಿಡಮ್ಮ, ಕ್ಷಮಾಶೀಲತೆ ಇರ್ಬೇಕು ಮನುಷ್ಯನಿಗೆ. ನೀವು ಕ್ಷಮಿಸಿದ್ದೀರ ಅವನ, ಕ್ಷಮಿಸ್ಬಿಡಿ. ಯಾಕಂದ್ರೆ ಯಾರಿಗೇ ಆಗ್ಲಿ ಎಲ್ಲ ಗುಣಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಗುಣ ಕ್ಷಮಾಗುಣ. ತೊಂದರೆ ಮಾಡ್ತಾರೆ ಜನ ನಿಮಗೆ, ನೀವು ತೊಂದರೆ ಕೊಟ್ಟರೆ ನೀವು ಅವರಂಗೆ ಆಗ್ತೀರಲ್ಲ, ವ್ಯತ್ಯಾಸ ಏನು ನಿಮಗೆ ಅವ್ರಿಗೆ ವ್ಯತ್ಯಾಸ ಏನು? ಅವ್ರು ನನಗೆ ಹೊಡೆದ್ರು, ನಾನು ವಾಪಸ್ ಹೊಡೆದೆ, ನೀವು ಅವರು ಒಂದೇ ಆಯ್ತು. ಹಾಗಾಗ್ಬಾರ್ದು. ಕ್ಷಮೆ ಮಾಡಿದ್ದೀರಿ ನೀವು ಅವನ, ವಾಯುನಂಥ ಬಲಶಾಲಿ ಆದಂತ ಮನುಷ್ಯನ ಕ್ಷಮೆ ಮಾಡಿದ್ದೀರಿ, ಅವನಿಗದು ಶಾಪ ಇದ್ದ ಹಾಗೆ ಚಿಂತೆ ಮಾಡಬೇಡಿ ಅಂತ ಹೇಳಿ ಇನ್ನ ವಿಚಾರ ಮಾಡಿದ. ಹೇಳಿದ್ದಾಯ್ತು. ಪಾಪ ಹುಡುಗಿಯರು ಅರಮನೆಯಲ್ಲಿ ಉಳ್ಕೊಂಡ್ರು. ಮದ್ವೆ ಯಾರು ಮಾಡ್ಬೇಕು ಇವನ್ನ? ಮದ್ವೆ ಮಾಡ್ಬೇಕಲ್ಲ, ಯಾರು ಮದ್ವೆ ಆಗ್ತಾರೆ ಹುಡುಗಿಯರನ್ನ, ಕುಬ್ಜರಾಗ್ಬಿಟ್ಟಿದ್ದಾರೆ ಅನ್ಕೊಂಡ. ಆ ಸಮಯದಲ್ಲಿ ಮಂತ್ರಿಗಳೆಲ್ಲ ವಿಚಾರ ಮಾಡಿದ್ರು, ಯಾರನ್ನ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ. ಸುತ್ತಮುತ್ತಲ ನೋಡಿದ್ರು, ಯಾವ್ದಾದ್ರ ಅಂತ ಬಲಶಾಲಿ ಆದಂತ ಒಬ್ಬ ರಾಜ ಇದ್ದಾನ, ಯಾರಿಗೆ 100 ಜನ ಮಕ್ಕಳನ್ನ ಕೊಟ್ಟು ಮದುವೆ ಮಾಡಬಹುದು ಅಂತ ನೋಡ್ತಾ ಇದ್ರು. ಆಗ ಒಂದ್ ಘಟನೆ ಗಮನಕ್ಕೆ ಬಂತು ಅವ್ರಿಗೆ. ಏನಾಯ್ತು, ಆ ಹೊತ್ತಿಗೆ ಚೂಲಿ ಅಂತ ಒಬ್ಬ ಆಚಾರಶೀಲ ಮನುಷ್ಯ ಇದ್ದ. ಹೆಸರು ಚೂಲಿ ಅಂತ ಅವನ ಹೆಸರು. ಭಾರಿ ತಪಸ್ ಮಾಡೋನು. ತಪಸ್ ಮಾಡ್ತಿರ್ಬೇಕಾದ್ರೆ ಎಚ್ಚರನೇ ಇರಲ್ಲ, ಮೈ ಮೇಲೆ ಎಚ್ಚರ ಇಲ್ಲ, ಜಗತ್ತಿನ ಲಕ್ಷಣ ಇಲ್ಲ ಅವನಿಗೆ. ಬ್ರಹ್ಮಚರ್ಯ ವ್ರತದಲ್ಲಿದ್ದ, ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಾ ಇದ್ದ. ಆಗ ಒಬ್ಬ ಗಂಧರ್ವ ಕನ್ಯೆ ಊರ್ಮಿಳೆ ಅನ್ನುವಂಥವಳ ಮಗಳು, ಆಕೆ ಹೆಸರು ಸೋಮದೆ ಅಂತ. ಸೋಮದೆಯನ್ನು ಸೇವೆ ಮಾಡ್ಕೊಂಡಿದ್ಲು. ಇವನು ಎಚ್ಚರ ಇಲ್ಲ ಅವನಿಗೆ, ಹಗಲಿಲ್ಲ ರಾತ್ರಿ ಇಲ್ಲ ಧ್ಯಾನ ಮಾಡ್ಕೊಂಡು ಕೂತಿರೋನು. ಅವನು ಏನ್ ಬೇಕಾದೆಲ್ಲ ಪೂರೈಸಕ್ಕೆ ಆ ಹುಡುಗಿ ಎಲ್ಲ ಕೆಲಸ ಮಾಡ್ತಾ ಇದ್ಲು. ಮಾಡಿ ಎಷ್ಟೋ ವರ್ಷ ನಡೀತು ಹೀಗೇನೆ. ಅವನ್ ತಪಸ್ ಮುಗೀತು. ಎಷ್ಟು ನೋಡ್ತಾ, ನೀನ್ ಯಾರು ಅಂತ ಕೇಳಿದ. ಆಕೆ ನನ್ನ ಹೆಸರು ಸೋಮದೆ ಅಂತ, ನಾನು ನಿಮ್ಗೆ ಸೇವೆ ಮಾಡ್ಕೊಂಡಿದ್ದೆ, ನಿಮ್ಮ ಪೂಜೆಗೆ ಅನುಕೂಲ ಆಗುವಾಗ ಮಾಡ್ತಾ ಇದ್ದೆ, ನಾನು ನೋಡ್ಲೇ ಇಲ್ಲ ನಿಮ್ಮನ್ನ ಅಂದ. ಆಕೆ ಅವ್ನು ಹೇಳ್ದ, ಹೌದು, ನೀವು ಹೆಂಗ್ ನೋಡ್ತೀರಿ, ಧ್ಯಾನದಲ್ಲಿದ್ದರಲ್ಲ, ನಿಮ್ಗೆ ಏನ್ ಬೇಕು ಪೂರೈಸ್ತಾ ಇದ್ದೆ ನಾನು ಅಷ್ಟೇನೆ, ಹಿಂದೆ ನೆರಳದಾಗ ಕೆಲಸ ಮಾಡ್ತಿದ್ದೆ ಅಂದ್ಲು. ಆಯ್ತು, ಸಂತೋಷ ಆಯ್ತಮ್ಮ, ತುಂಬಾ ಕೆಲಸ ಮಾಡಿದ್ದೀರಿ, ನಿಮಗೇನಾದ್ರೂ ವರ ಕೊಡ್ಬೇಕಲ್ಲ ನಾನು, ಏನ್ ಬೇಕು ಬೇಡ್ಕೊಳ್ಳಿ ಅಂತ ಕೇಳ್ದ. ಆಕೆ ಹೇಳಿದ್ಲು, ನೀನ್ ನೋಡಿದ್ರೆ ಮಾರಾಯ ಬ್ರಹ್ಮ ತೇಜಸ್ವಿದ ಮುಖದ ಮೇಲೆ ನಿನಗೆ ಅಂತ ತೇಜಸ್ವಿ ಆದಂತ ಮನುಷ್ಯ, ಬ್ರಹ್ಮ ಸಾಕ್ಷಾತ್ಕಾರ ಆಗಿದೆ ನಿನಗೆ, ನಿನ್ನಂತ ಕಡೆ ನಾನು ಏನ್ ಕೇಳಿ, ನನಗೆ ಒಂದೇ ಒಂದು ಅಪೇಕ್ಷೆ ಇದೆ, ನಾನು ಯಾರಿಗೂ ಹೆಂಡತಿ ಅಲ್ಲ, ಯಾರಿಗೂ ಮದುವೆ ಆಗಿಲ್ಲ, ನಾನು ಯಾರು ಮದುವೆ ಆಗೋದಿಲ್ಲ, ಆದ್ರೆ ನಿನ್ ತಪಶಕ್ತಿಯಿಂದ, ನೀನೇನ್ ತಪಸ್ ಬಂದಿದೆಯಲ್ಲ, ನಿನಗೆ ಬೇಕಾದಷ್ಟು ಸಾಧನೆ ಮಾಡಿದ್ಯಲ್ಲ, ಆ ತಪಶಕ್ತಿಯಿಂದ ನನಗೊಬ್ಬ ಮಗನನ್ನು ಕೊಡು ಅಂತ ಕೇಳ್ಕೊಂಡ್ರು.
ಆಯ್ತು ಅಂದ ಅವನು. ತಪಶಕ್ತಿಯಿಂದ ಬ್ರಹ್ಮನನ್ನು ಬೇಡ್ಕೊಂಡು ಆಕೆಗೆ ಮಗನ್ ಕೊಟ್ಟ. ಆ ಮಗನ ಹೆಸರು ಬ್ರಹ್ಮದತ್ತ ಅಂತ ಹೆಸರು. ಆ ಬ್ರಹ್ಮದತ್ತ ಚೂಲಿ ಮಗ ಅಂತ, ಚೂಲಿ ಪಡ್ಕೊಂಡದ್ದು ಅವನ ಶಕ್ತಿಯಿಂದ, ತಪಸ್ಸಿಂದ ಪಡ್ಕೊಂಡಂತದ್ದು. ಸೋಮದೇ ಮಗ. ಆ ಹುಡುಗ ಬ್ರಹ್ಮದತ್ತ ದೊಡ್ಡವನಾದ, ಮಹಾಪರಾಕ್ರಮಶಾಲಿ. ಅವನ್ ದೊಡ್ಡ ರಾಜ್ಯ ತಗೊಂಡ, ಕಾಂಪಿಲ್ಯ ನಗರ ಅಂತ ಒಂದು ಸ್ಥಾಪನೆ ಮಾಡ್ಕೊಂಡ, ಚಕ್ರವರ್ತಿಯಾಗಿದ್ದ ಅಲ್ಲಿ. ಆ ವಿಷಯ ಇವನಿಗೆ ಗೊತ್ತಾಯ್ತು, ಕುಶನಾಭನಿಗೆ. ನನ್ನ ಮಕ್ಕಳನ್ನ ಕೊಟ್ರೆ ಅವ್ರಿಗೆ ಕೊಡ್ಬೇಕು, 100 ಜನ ಹೆಣ್ಮಕ್ಳಿದ್ದಾರೆ, ಪುಟ್ ಪುಟ್ಟಾಗ್ಬಿಟ್ಟಿದ್ದಾರೆ, ಈಗ ಏನ್ ಮಾಡೋದು ಅವ್ರನ್ನ? ಹೋಗಿ ಕೇಳ್ಕೊಂಡ. ಆ ಬ್ರಹ್ಮದತ್ತ ಹೇಳಿದ, ನನಗೆ ಗೊತ್ತು ವಿಷಯ ಇದು, ವಾಯು ಮಾಡಿದ್ದಿದನ್ನ, ಪರವಾಗಿಲ್ಲ ನಾನು ಮದುವೆ ಆಗ್ತೀನಿ ಅಂದ. ಆ 100 ಜನ ಹುಡುಗಿಯರನ್ನ ಬ್ರಹ್ಮದತ್ತನ ಮದುವೆ ಮಾಡಿಕೊಟ್ಟ. ಮಾಡಿಕೊಡುವಾಗ ಒಬ್ಬೊಬ್ಬರದ ಕೈ ಹಿಡಿದು ಪಾಣಿಗ್ರಹಣ ಅಂತಾರೆ, ಕೈ ಹಿಡಿದು ಮಂಗಳಸೂತ್ರ ಕಟ್ಟಬೇಕು. ಒಬ್ಬೊಬ್ಬರ ಕೈ ಹಿಡಿದಾಗ ಅವ್ರ ಕುಬ್ ಜೊತೆ ಮಾಯ ಆಗ್ತದೆ. ಎಷ್ಟು ಚೆನ್ನಾಗಿದೆ ಕತೆ ನೋಡಿ ಅದು. ಯಾವಾಗ ಬ್ರಹ್ಮದತ್ತ ಒಬ್ಬೊಬ್ಬರು ಕೈ ಹಿಡ್ಕೊಂಡೋ ವಾಯು ಕೊಟ್ಟ ಶಾಪ ಹೋಯ್ತು. ತಕ್ಷಣ ಅವರೆಲ್ಲ ದೊಡ್ಡವರಾಗಿ ಮೊದಲಿನ ಹಾಗೆ ಸುಂದರಿಯರಾದ್ರು. 100 ಜನ ಮತ್ತೆ ಹಾಗೆ ತಮ್ಮ ಮೂಲ ರೂಪಕ್ಕೆ ಬಂದ್ರು, ತುಂಬಾ ಸಂತೋಷವಾಗಿದ್ರು. ಆಗ ಕುಶನಾಭ ಅಪ್ಪ ಇದ್ನಲ್ಲ, ಅವನ್ ಸಂತೋಷಕ್ಕೆ ಪಾರಾನೇ ಇಲ್ಲ. ಮಕ್ಕಳಿಗೆ ಹೇಳಿದ, ನೋಡಿ ಮಕ್ಕಳೇ, ನೀವ್ ಯಾರಿಗೂ ಶಾಪ ಕೊಡ್ಲಿಲ್ಲ, ತಾಳ್ಮೆ ಇಟ್ಕೊಂಡಿದ್ರಿ, ಆ ತಾಳ್ಮೆ ಫಲ ಇದು. ಬ್ರಹ್ಮದತ್ತನಂತ ಗಂಡ ನಿಮಗ್ ಸಿಕ್ಕ, ಅವನಿಂದಾಗಿ ನಿಮ್ಮ ಕುಬ್ಜತ್ವ ಹೋಯ್ತು, ಮತ್ತೆ ಮೊದಲಿನ ಹಾಗೆ ಆದ್ರೆ ನೀವು ಎಲ್ಲ ವಿವಾಹ ಕಾರ್ಯ ಮುಗಿದ್ಮೇಲೆ ಮತ್ತೆ ಬ್ರಹ್ಮದತ್ತನ್ನ ಅವ್ರ ಪತ್ನಿಯರ ಜೊತೆಗೆ ಕಾಂಪಿಲ್ಯ ನಗರ ಕಳಿಸ್ಕೊಟ್ಟ. ಅವ್ರ ಜೊತೆಗೆ ಅನೇಕ ಜನ ವೈದಿಕರನ್ನ ಕಳಿಸಿದ, ಪೂಜೆ ಮಾಡೋಕೆ ಅನುಕೂಲ ಆಗ್ಲಿ ಅಂತ. ಆ ಗಂಧರ್ವಿ ಇದ್ಲಲ್ಲ ಸೋಮದೆ, ಆಕಿಗೆ ಬಹಳ ಸಂತೋಷ ಆಯ್ತು. ಅಂತೂ ನನ್ ಮಗನಿಗೆ ಮದ್ವೆ ಆಯ್ತಲ್ಲ, ಮದ್ವೆ ಆದ ಇಂಥ ಮಕ್ಕಳಿಗೆ, ಕುಶನಾಭನ ಮಕ್ಕಳ ಜೊತೆಗೆ ಮದ್ವೆ ಆಯ್ತು ಅಂತ ತುಂಬಾ ಸಂತೋಷ ಪಟ್ಲು. ಕುಶನಾಭನನ್ನು ಕೊಂಡಾಡಿದ್ಲು. ಅಂತೂ ಚೆನ್ನಾಗಿ ಕೊಟ್ಟಿದ್ಯಪ್ಪ, 100 ಜನ ಹೆಣ್ಮಕ್ಳು ಅಷ್ಟೇ ಅಲ್ಲ, ಸುಸಂಸ್ಕೃತರಾದಂತ ಮಕ್ಕಳನ್ನು ಕೊಟ್ಟಿದ್ಯಲ್ಲ, ನಮ್ಮ ರಾಜ್ಯ ಚೆನ್ನಾಗಿರ್ತದೆ ಅಂತ ಹೇಳ್ಕೊಂಡು ಸಂತೋಷ ಪಡುವಲ್ಲಿಗೆ ಬಾಲಕಾಂಡದ 33ನೇ ಸರ್ಗ ಮುಗೀತದೆ.